ಉಪ್ಸಾರು ಖಾರ ಹಳ್ಳಿ ಕಡೆ ಹರಿಯುವಂಥ ವಿಧಾನ ನೋಡಿ. ಒಣಮೆಣ್ಸಿನ್ಕಾಯಿ ನಾಟಿ ಖಾರ, ಒಣಮೆಣ್ಸಿನ್ಕಾಯಿ ಖಾರವ ನಮ್ಮ ಹಳ್ಳಿ ಕಡೆ ಹೆಂಗೆ ಹರಿತಾರೋ ಅದಕ್ಕೆ ಏನೇನೆಲ್ಲ ಐಟಮ್ ಹಾಕ್ತಾರೆ ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ಸೇಮು ಅಂದರೆ ಮೊದಲೇ ಹೇಳ್ಬಿಡ್ತೀನಿ, ಇನ್ನೊಂದು ಒಂದೇ ಒಂದು ಐಟಮ್ ಇಲ್ಲ. ಎರಟಿಲ್ಲಾರ ಇದ್ರ ಕೊಡಿ. ಕೊತ್ತಂಬರಿ ಸೊಪ್ಪು ಒಂದು ಕಡೆ ಕೊತ್ತಂಬರಿ ಸೊಪ್ಪು ಇದ್ದರೆ ಚೆನ್ನಾಗಿರೋದು, ಅದೊಂದಿಲ್ಲ. ಇನ್ನು ಮಿಕ್ಕದ ಏನೇನೆಲ್ಲ ಐಟಮ್ ಹಾಕ್ತೀನಿ. ನಮ್ಮ ಹಟ್ಟಿಲಿ ಖಾರ ಹರಿಯೋದು ನಮ್ಮ ಹಳ್ಳಿ ಕಡೆ. ಸಾರಿಗಿಟ್ಟಿದೆ, ಸಾರು ಕೂಗ್ತು, ಬೇಳೆಕಾಳು, ಉಪ್ಸಾರು. ಖಾರ ಹರಿಯೋದು ಹೇಳ್ಕೊಡ್ತೀನಿ ಈ ವಿಡಿಯೋದಲ್ಲಿ ನೋಡಿ, ಮಿಸ್ ಮಾಡಿದೆ. ಹಾಕೋದು ಕಮ್ಮಿ ಐಟಮ್ ಆದ್ರೂ, ಕಮ್ಮಿ ಅಂದರೆ ನಮ್ಮ ಹಟ್ಟಿಲಿ ಈಗ ನಮ್ಮ ಅಪ್ಪಂಗೆ ನನಗಾದರೆ ಹತ್ತು ಹತ್ರ ಒಂದು ಆರು ಗಂಟ್ಲು ಆಗೋಯ್ತದೆ ಇವತ್ತು ಹರಿತಾ ಇರುವಂಥ ಖಾರ. ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ತರಬೇಕಾದ್ರೂ ಕೆಲವೊಂದು ಸಲ ಯಾಮಾರ್ಬಿಡ್ತೀವಿ. ಕೆಲವೊಂದು ಕಮ್ಮಿ ರೇಟ್ ಮೆಣಸಿನ್ಕಾಯಿ ಇರ್ತವೆ, ಏನಾ ಗಂಟ್ಲು ಉರತ್ಕೊಬಿಡ್ತದೆ. ತಗೋಬೇಕಾದ್ರೆ ಬ್ಯಾಡಗಿ ಮೆಣಸಿನ್ಕಾಯಿ ನೋಡ್ಕೊಂಡು ತಗೋಬೇಕು. ಖಾರ ಹರಿಯುವಂಥ ಮೆಣಸಿನ್ಕಾಯಿ ಕೊಡಿ, ಕ್ವಾಲಿಟಿ ಚೆನ್ನಾಗಿರಲಿ ಅಂತ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿ ದುಡ್ಡಾದ್ರೂ. ಅಂದರೆ ಮೊದಲೆಲ್ಲ ಒಲೆ ಒಲೆಯಲ್ಲಿ ಅಡುಗೆ ಮಾಡ್ತಿದ್ರು, ಕೆಂಡದಲ್ಲಿ ಸೀಕೊಳ್ಳೋರು. ಅದು ಹೆಂಗೆ ಅಂತಂದರೆ ಅದು ಪಕ್ಕದ ಮನೆಗೆಲ್ಲ ಘಾಟು ಹೊಡಿಯೋದು, ಕೆಂಬರು ಪಕ್ಕದ ಮನೆಯವ್ರು ಕೆಂಬೋ ಥರ ಘಾಟು ಬತ್ತಿದ್ದು. ಈಗ ಆ ಥರ ವ್ಯವಸ್ಥೆ ಇಲ್ವಲ್ಲ, ಈಗೆಲ್ಲ ಸ್ಟವ್ವು ಎಲ್ಲ ಅಡುಗೆ ಪ್ರತಿಯೊಬ್ಬರು ಸ್ಟವ್ವಲ್ಲಿ ಮಾಡೋದಲ್ವ. ಅದಕ್ಕೆ ಮಾಮೂಲಿ ಈ ಥರ ಒಂದು ಪಾತ್ರೆಯಲ್ಲಿ ಬಿಸಿ ಮಾಡ್ಕೊಳ್ಳೋದು ಮೆಣಸಿನ್ಕಾಯಿನ. ನೋಡಿ ಎಷ್ಟು ಹಾಕಿರೋದು, ಏನು ಅಬ್ಬಬ್ಬ ಅಂದ್ರೆ ಒಂದು ಹತ್ತು ಮೆಣಸಿನ್ಕಾಯಿ ಇದ್ದಾವೇನೋ ಅಷ್ಟೇ. ಹತ್ತು ಮೆಣಸಿನ್ಕಾಯಿ ಅಂತಂದರೆ ಆಗುತ್ತೆ ನಮ್ಮ ಮಟ್ಟಿಗೆ ಒಂದು ಆರು ಗಂಟ್ಲು ಆಗುತ್ತೆ. ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಒಂದು ಸ್ವಲ್ಪ ಕಪ್ಪು ಬಂದರೂ ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಮೆಣಸಿನ್ಕಾಯಿನ ಜಾಸ್ತಿ ಸೀಸಿದ್ರೆ ಖಾರ ಕಪ್ಪಾಯ್ತದೆ, ಜಾಸ್ತಿ ಸೀಸ್ನಿಲ್ಲ ಅಂತಂದರೆ ಖಾರ ಕೆಂಪು ಕಾಣ್ತದೆ. ನೋಡಿ ಪೂರ್ತಿ ಹಂಗೆ ಯಾವ ಥರ ಈ ಥರ ಇಷ್ಟು ಸಾಕು, ಎಲ್ಲ ಬೀಜ ಎಲ್ಲ ಎಲ್ಲ ಹಂಗೆ ಕಪ್ಪಾಗೋದು. ಅದಕ್ಕೆ ತಕ್ಕಂತೆ ಅಂದರೆ ನೀವು ಹಾಕ್ಬೇಕಾದ್ರೆ ಎಷ್ಟೆಷ್ಟು ಹಾಕಬೇಕು ಮೀಡಿಯಮ್ಮು ನೀವೇ ತಿಳ್ಕೊಂಡಿರ್ಬೇಕು. ಜೀರಿಗೆ ಮತ್ತು ಮೆಣಸು ಒಂದು ಅವರೇಜ್ ಅಂದಾಜಲ್ಲಿ. ಆಮೇಲೆ ಈ ಜೀರಿಗೆನ ಜಾಸ್ತಿ ಹಾಕಿಬಿಟ್ರು ಕೈ ಕೈ ಬಂದುಬಿಡ್ತದೆ ಖಾರ, ಅದು ಎಷ್ಟು ಬೇಕು ಅಷ್ಟು ಹಾಕಬೇಕು. ಮತ್ತು ನಾವೇನೋ ಈಗ ಸುಟ್ಕೊಂಡಿದ್ದೋ ಮೆಣಸಿನ್ಕಾಯಿ ಮೆಣಸಿನ್ಕಾಯಿನ ಹಾಕೊಳ್ಳೋದು. ಎಲ್ಲ ಮೈಗೆ ಸುಟ್ಟೆ ಹೋಗ್ಬಿಟ್ಟವೆ ಒಂದೊಂದು. ಅದು ಕೆಂಡದಲ್ಲಿ ಅದು ಹೆಂಗೆ ಸುಡ್ತಿದ್ರು ಕಾಣೆ, ಒಮ್ಮೈಗೆ ಸುಟ್ಟೆ ಬಿಡ್ತಿದ್ರು, ಎಲ್ಲ ಕೆಂಪು ಕೆಂಪು ಇರ್ತಿದ್ವು ಹೆಂಗೋ ಆಗ. ಇದು ಆಮೇಲೆ ಹುಣಸೆ ಹಣ್ಣು ಹಾಕ್ದೇ ಇದ್ದರೆ ಒಂಥರ ಫ್ಲೇವರ್ ಇರುತ್ತೆ, ಹಾಕಿದ್ರೆ ಒಂಥರ ಫ್ಲೇವರ್ ಆಗುತ್ತೆ ಹುಣಸೆ ಹಣ್ಣು ಹಾಕಿದ್ರೆ. ಬೆಳ್ಳುಳ್ಳಿ ಒಂದು ನಾಲ್ಕೈದು ಗೆಂಡೆ ಬಿಡಿಸ್ಕೊಂಡಿದ್ದೆ ಸಾಕು. ಏನು ಈ ಬಸೀರ್ನಿಲ್ಲ ರೇಟು ನಾನ್ನೂರು ರೂಪಾಯಿ ಇದ್ದದ್ದು ಆಟೋಮೆಟಿಕ್ಕಾಗಿ ಈಗ ನೂರು ರೂಪಾಯಿ ಬಂದ್ಬಿಟ್ಟದೆ. ಯಾವುದೋ ನಾಟಿ ಅಂತ ಕೊಟ್ಟ, ಅದು ನಾಟಿ ಇಲ್ವಂತೆ ಪಾರಮ್ಮಿ ಅಂತೆ. ಒಟ್ನಲ್ಲಿ ಪಾರಮ್ ಥರ ಏನಿಲ್ಲ, ಸಣ್ಣ ಸಣ್ಣಾಗಿ ಚೆನ್ನಾಗಿ ಅವೆ. ಆಮೇಲೆ ರುಚಿಗೆ ತಕ್ಕಷ್ಟು ಅದಕ್ಕೆ ಉಪ್ಪು ಹಾಕಬೇಕು. ಈಗ ಐಟಮ್ ಅದು ನನಗೆ ಮಿಕ್ಸಿಗೆ ಹಾಕ್ಕೊಂಡಿರುವಂಥದ್ದು ಹೇಳ್ಬಿಡ್ತೀನಿ. ಮೆಣಸಿನ್ಕಾಯಿ, ಹುಣಸೆ ಹಣ್ಣು, ಉಪ್ಪು ಮತ್ತು ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಆಮೇಲೆ ಕೊತ್ತಂಬರಿ ಸೊಪ್ಪಿದ್ರೆ ಆ್ಯಡ್ ಮಾಡ್ಕೋಬೋದು, ತುಂಬ ಚೆನ್ನಾಗಿರ್ತದೆ. ಎಲ್ಲನೂ ಎಷ್ಟೆಷ್ಟು ಐಟಮ್ ಹಾಕಬೇಕು ಅಷ್ಟಷ್ಟೇ ಹಾಕಬೇಕು.
ಮೊದಲೆಲ್ಲ ಒಳ್ಕಲ್ಲಲ್ಲಿ ಆಡಿಸ್ತಿದ್ರು, ಒಬ್ಬೊಬ್ಬರ ಕೈಲಿ ಖಾರ ಏನೋ ಹೆಂಗೆ ಹಂಗೆ ಗಮ್ ಅನ್ನೋದು. ಈಗ ಯಾವುದೂ ಇಲ್ಲ, ಈಗ ಮಿಕ್ಸಿನೇ ಹೀಟ್ ಬಂದುಬಿಡ್ತವೆ, ಬಿಸಿ ಬಂದುಬಿಡ್ತದೆ, ಇದೇ ಜಾರೇ ಬಿಸಿ ಬಂದುಬಿಡ್ತದೆ ಆಡಿಸ್ತಾಯಿದ್ರೆ. ಅದಕ್ಕೆ ಗ್ಯಾಪ್ ಕೊಟ್ಕೊಂಡು ಗ್ಯಾಪ್ ಕೊಟ್ಕೊಂಡು ಆಡಿಸ್ಬೇಕು ಖಾರವ. ಫುಲ್ಲು ನೈಸಾಗಿರಬೇಕು, ನೈಸಾಗಿದ್ದರೆ ಚೆಂದ. ಈ ಕೆಲಸಗಳ ನಡುವೆ ಎಲ್ಲನೂ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು. ಅದು ಹೆಂಗಸ್ರಿಗೆ ಚೆನ್ನಾಗಿ ಗೊತ್ತಿರ್ತದೆ ನೋಡಿ. ಇನ್ನೂ ಇನ್ನೂ ನೈಸ್ ಮಾಡಬೇಕು, ಇನ್ನೂ ಚೆನ್ನಾಗಿರ್ತದೆ. ಮೊದಲು ಉಪ್ಸಾರು ಕೂಗಿಸ್ಕೊಬಿಟ್ಟೆ, ಈಗ ಅನ್ನ ಕೂಗ್ತಾದೆ. ಅನ್ನ ಕೂ ಆಯಿತು, ಇನ್ನೇನೋ ಖಾರನೂ ಅರ್ಧಾಯ್ತು, ಇನ್ನು ಮುದ್ದೆ ಒಂದು ಮಾಡಿದ್ರೆ ಈ ಹೊತ್ತಿನ ಅಡುಗೆ ಆಯಿತು. ಅಂದರೆ ಕೆಲವರು ಇದೆಲ್ಲ ಅಂದರೆ ನಾನು ವೀಡಿಯೋಗೋಸ್ಕರ ಮಾಡ್ತಾ ಇರೋದಲ್ಲ, ರಿಯಲಾಗೆ ಅದು ಏನೋ ಮಾಡ್ತೀನೋ ಅದನ್ನು ವೀಡಿಯೋ ಮುಖಾಂತರ ತೋರ್ತೀನಿ. ಏಕೆಂತಂದರೆ ಸುಮ್ಮನೆ ವೀಡಿಯೋಗೋಸ್ಕರ ಇವೆಲ್ಲನ ಮಾಡೋಕ್ಕಾಗೋದು ಇಲ್ಲ. ಅದೇನೋ ಈ ಬೇರೆ ಯಾರು ಒಂದು ಯಾವ್ದಾರು ಶಾರ್ಟ್ ಮೂವಿ ತೆಗಿಬೇಕಾದ್ರೆ ಅದು ಪ್ರೋಸೆಸ್ಸು ಅಂತ ಮಾಡ್ಬೋದೇನೋ, ಬಟ್ ಇವೆಲ್ಲ ರಿಯಾಲಿಟಿನೇ. ಏಕೆಂತಂದರೆ ಆ ಥರ ಒಂದು ಖಾರ ಅರಿಯೋದು ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೆ ಹೇಳ್ಕೊಡ್ತಾ ಇರೋದು ಅಷ್ಟೇ. ನೈಸಾಗಿ ಚೆನ್ನಾಗಿ ಬಂದೈತೆ ಖಾರ. ಇದು ಈಗ ಜಾರ ತೊಳೆದ್ಬಿಟ್ಟು ಉಪ್ಸಾರು ಏನು ಮಾಡಿವ್ನೋ ಅದಕ್ಕೆ ಉಯ್ತು ಅಂತಂದರೆ ಆ ಉಪ್ಸಾರು ಟೇಸ್ಟ್ ಬರ್ತದೆ, ಸೂಪರಾಗಿರ್ತದೆ. ನೀವು ಒಂದು ಸಲ ಟ್ರೈ ಮಾಡಿ. ಹಟ್ಟಿಲಿ ಅಡುಗೆ ಹಟ್ಟಿ ಹೊಲ್ತಕ್ಕೆ ಹೋಗೋದಕ್ಕೆ ಒಂಬತ್ತುವರೆ ಆಯ್ತದೆ. ಆಮೇಲೆ ಹೋಗಿ ಗೇಮೆ ಮಾಡೋಕ್ಕಾಗದ, ಏನೋ ಒಂಬತ್ತು ಗಂಟೆಗೆ ಉರಿತಾ ಕೂತಿರ್ತದೆ ಬಿಸಿಲು. ಹನ್ನೊಂದು ಗಂಟೆಗೆಲ್ಲ ಹಟ್ಟಿ ಕಡೆಗೆ ಬರ್ತಾರೆ. ಇತ್ತಾಗೆ ಹೊಲ್ದ ಗೇಮೆಗಳು ಹೋಯ್ತವೆ, ಏನೂ ಮಾಡೋಕ್ಕಾಯ್ಕಿಲ್ಲ. ಮನೆಗಳಲ್ಲಿ ಪರಿಸ್ಥಿತಿ ಈ ಥರ ಇದ್ದಾಗ ಆದಾಯ ಮೂಲ ಕುಂಠಿತವಾಯ್ತದೆ, ಸಂಪಾದನೆ ಮಾಡೋಕ್ಕಾಗಲ್ಲ. ಮನೇಲಿ ಜಾಸ್ತಿ ಜನ ಇದ್ದಷ್ಟು ಜಾಸ್ತಿ ಬೆಳೆಗಳನ್ನ ಮಾಡ್ಬೋದು, ಸಂಪಾದನೆನ ಮಾಡ್ಬೋದು.